Activity.
Okay, start.
Price ಅಂದ್ರೆ ಬೆಲೆ.
ಓಕೆ.
ರೈಸ್, ರೈಸ್ ಅಂದ್ರೆ ಅನ್ನ.
ಗುಡ್.
ಐಸ್, ಐಸ್ ಅಂದ್ರೆ ಮಂಜು.
ಗಡ್ಡೆ.
ಗಡ್ಡೆ.
ಮಂಜುಗಡ್ಡೆ. Good.
Thank you.
ಹ್ಞೂ, ನೆಕ್ಸ್ಟ್.
ಒನ್ ಅಂದ್ರೆ ಒಂದು.
ಗುಡ್.
ಅಂದ್ರೆ?
ಹ್ಞೂ, ಬ್ಲಿಂಕ್ ಅಂದರೆ ಕಣ್ಣು ಮಿಟ್ಕಿಸೋದು. ಹಾಂ, ನೆಕ್ಸ್ಟ್.
ಅಂದ್ರೆ ಕಣ್ಣು.
formation ಮಾಡ. ಬಿ ತೆಗೆದ್ರೆ?
ಬಿ ತೆಗೆದ್ರ?
ಹಾಂ, ಲಿಂಕ್.
ಲಿಂಕ್.
ಹಾಂ, ನೆಕ್ಸ್ಟ್ ಇಂಕ್.
ಇಂಕ್.
ಹ್ಞೂ, ಗುಡ್. ಹ್ಞೂ, ಓದುವ.
ಟೇಬಲ್.
ಗುಡ್.
ಟೇಬಲ್.
ಹ್ಞೂ.
ಟೇಬಲ್.
ಹ್ಞೂ, ಗುಡ್. ಕ್ಲಾಪ್ಸ್. ಚೇರ್. ಹಾಂ, ಗುಡ್. ಹಾಂ, ಚೇರ್. ಚೇರ್ ಅಂದ್ರೆ? ಚೇರ್ ಅನ್ಬೇಕು, ಕುರ್ಚಿ. ಹ್ಞೂ.
ಚೇರ್ ಅಂದ್ರೆ ಕುರ್ಚಿ.
ಗುಡ್. ಹಾಂ.
ಹೇರ್ ಅಂದ್ರೆ?
ಹ್ಞೂ.
ಹೇರ್ ಅಂದ್ರೆ ಕೂದಲು.
ಗುಡ್.
ಹೇರ್ ಅಂದ್ರೆ?
ಏರ್. ಏರ್ ಅಂದ್ರೆ?
ಹೇರ್ ಅಂದ್ರೆ?
ಹ್ಞೂ, ಏರ್. Very good.
ಚಿಲ್ಲ.
ಹ್ಞೂ.
ಚಿಲ್ ಅಂದ್ರೆ ತಂಪು.
ಹ್ಞೂ.
ಹಿಲ್ಲ, ಹಿಲ್ ಅಂದ್ರೆ ಬೆಟ್ಟ.
ಹ್ಞೂ.
ಇಲ್ಲಂದ್ರೆ
ಅನಾರೋಗ್ಯ.
ಅನಾರೋಗ್ಯ.
Good, good girl.
Train.
ಹ್ಞೂ.
ಟ್ರೈನ್ ಅಂದ್ರೆ ದಣಿಸುವುದು.
ದಣಿವಾಗೋದು. Very good. ಹಾಂ.
ಟ್ರೈನ್ ಅಂದ್ರೆ ರೈಲು.
ಹ್ಞೂ.
ರೇನ್ ಅಂದ್ರೆ ಮಳೆ.
ಹ್ಞೂ.
ಮಳೆ.
ಮಳೆ. ಗುಡ್.
ಸ್ಮಾಲ್.
ಹ್ಞೂ.
ಎಸ್ ತೆಗೆದ್ರೆ?
ಹ್ಞೂ.
ಚಿಕ್ಕದು.
ಹಾಂ ಹಾಂ, ಸ್ಮಾಲ್ ಅಂದ್ರೆ ಏನು?
ಚಿಕ್ಕದು.
ಹಾಂ, ಈಗ ಏನಾಯ್ತು ನೋಡೋದು?
ಮಾಲ್.
ಮಾಲ್. ಮಾಲ್ ಅಂದ್ರೆ?
ಮಾಲ್ ಅಂದ್ರೆ?
ಹ್ಞೂ, ಶಾಪಿಂಗ್ ಮಾಲ್.
Shopping.
ಮಳಿಗೆ ಅಂತಾರೆ.
ಮಲ್ಲಿಗೆ.
ಮಳಿಗೆ. ನೆಕ್ಸ್ಟ್.
ಮಳಿಗೆ.
ಎಮ್ ತೆಗೆದ್ರೆ?
ಎಂ ತೆಗೆದ್ರೆ ಆಲ್.
ಆಲ್. ಆಲ್ ಅಂದ್ರೆ?
ಆಲ್ ಅಂದ್ರೆ ಎಲ್ಲವೂ.
Good, good, good.
Wheat.
Wheat ಅಂದ್ರೆ?
ವೀಟ್ ಅಂದ್ರೆ ಗೋಧಿ.
ಹ್ಮ್.
ಹೀಟ್ ಅಂದ್ರೆ ಬಿಸಿ.
ಹ್ಞೂ.
ಈಟ್ ಅಂದ್ರೆ ತಿನ್ನು.
ತಿನ್ನೋದು. Very good.